ದಯವಿಟ್ಟು ಯಾರಿಗೂ ಎಣ್ಣೆ ಬೇಡ ಸ್ವಾಮಿ, ಕೈ ಮುಗಿತೀನಿ, ಯಾರಿಗೂ ಬೇಡ.
ಮೀಸೆ ಚಿಗುರದ ಹೈಕಳ ಕಿರುಕುಳಕ್ಕೆ ಬಿತ್ತು ಹೆಣ. ಹದಿನಾಲ್ಕು ವರ್ಷದ ಬಾಲಕಿ ಯಮನೂರಿಗೆ ಪಯಣ.
ನನ್ನ ಮಗಳಿಗಾದನ್ನ ಯಾರಿಗೂ ಬೇಡ ಸರ್, ನನ್ನ ತಮ್ಮ ಗೊತ್ತಿಲ್ಲ.
ಮಗಳ ಕಳೆದುಕೊಂಡ ಕುಟುಂಬದಲ್ಲಿ ರೋಧನ.
ಅಷ್ಟು ಟಾರ್ಚರ್ ಕೊಟ್ಟಾರೆ ಅವ್ರಿಗೆ. ಒಂದೇ ಊರಲ್ಲಿ ಮನೆ ಪಕ್ಕ ಕಾಲೇಜಾಗಿ ಸ್ಕೂಲಾಗಿ.
ನಮಸ್ಕಾರ ಸ್ನೇಹಿತರೆ, Parvatv ಟಿವಿಗೆ ಸ್ವಾಗತ. ಇವತ್ತು ಸಾಧನೆ ಮಾಡೋರಿಗಿಂತ ರೋದನೆ ಮಾಡೋರ ಸಂಖ್ಯೆ ಹೆಚ್ಚಾಗ್ತಿದೆ. ಅದರಲ್ಲೂ ಯುವಜನತೆ ಡ್ರಗ್ಸ್, ಗಾಂಜಾ, ಜೂಜಿನ ಚಟಗಳಿಗೆ ಬಿದ್ದು ತಮ್ಮ ಬದುಕಿನ ಜೊತೆಗೆ ಹೆತ್ತವರ ಹಾಗೂ ಇತರರ ಬದುಕನ್ನು ಹಾಳು ಮಾಡೋದು ಹೆಚ್ಚುತ್ತಿದೆ. ತಮ್ಮ ಮಕ್ಕಳು ಉತ್ತಮ ಭವಿಷ್ಯ ಕಟ್ಟಿಕೊಳ್ಳಲಿ ಎಂದು ಪ್ರತಿಯೊಬ್ಬ ತಂದೆ ತಾಯಿ ಹಗಲಿರುಳು ಶ್ರಮಿಸ್ತಾರೆ. ಆದರೆ ಹೆತ್ತವರ ಕಣ್ತಪ್ಪಿಸಿ ಅಡ್ಡದಾರಿ ಹಿಡಿಯುವ ಮಕ್ಕಳ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ. ಹಾದಿ ತಪ್ಪಿದ ಮಕ್ಕಳನ್ನು ಸರಿದಾರಿಗೆ ತರುವ ಬದಲಿಗೆ ತಮ್ಮ ಮಕ್ಕಳು ಮಾಡಿದ್ದೇ ಸರಿ ಎಂದು ವಾದ ಮಾಡುವ ಪಾಲಕರೂ ಕೂಡ ಇಂದು ಇರೋದು ಅತ್ಯಂತ ಅಪಾಯಕಾರಿ. ಇದಕ್ಕೊಂದು ಉದಾಹರಣೆ ಇಲ್ಲಿದೆ. ಶನಿವಾರ ರಾತ್ರಿ ಮಂಡ್ಯ ತಾಲೂಕಿನ ಹನಕೆರೆ ಗ್ರಾಮದ ಶ್ರೀನಿವಾಸ್ ಮತ್ತು ಹೇಮಾವತಿ ಎಂಬುವರ ಹದಿನಾಲ್ಕು ವರ್ಷದ ಪುತ್ರಿ ತನ್ನ ಮನೆಯಲ್ಲೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ.
ಹಳ್ಳಿಗಾಡಿಂದ ಹೆಣ್ಮಕ್ಳನ್ನ ವಿದ್ಯಾವಂತರು ಮಾಡಬೇಕು, ಬೇಗ ತರಬೇಕು ಅಂತ ಬಡ ಕುಟುಂಬಗಳು ಹೆಣ್ಮಕ್ಳನ್ನ ಓದಿಸಿ ಕಳಿಸಿದ್ರೆ ಈ ರೋಡ್ ರೋಮಿಗಳು, ಪೋಲಿಗಳು ಲವ್ ಅಂತಕ್ಕಂಥ ಒಂದು ಅಪೇಕ್ಷೆನ ಇಟ್ಕೊಂಡು ಒಂದೊಂದು ಕಡೆ ಲವ್ ಮಾಡೋಲ್ಲ, ನಾಲ್ಕು ನಾಲ್ಕು ಹುಡುಗಿ ಲವ್ ಮಾಡೋದು, ಈ ಥರ ಮಾಡಿ ಹುಡುಗಿ ಟಾರ್ಚರ್ ಕೊಟ್ಟು ಅವ್ರ ವಿದ್ಯಾಭ್ಯಾಸನ ಹಾಳು ಮಾಡೋದು ಅಲ್ಲದೆ ಅವ್ರ ಪ್ರಾಣಕ್ಕೆ ಹಾನಿ ಕೊಟ್ಟು ಇದು ಮುಂದೆ ತಗೊಬರ್ತಾರೆ. ಹೆತ್ತವ್ರಿಗೆ ಎಷ್ಟು ನೋವಾಗಿರಬೇಕು. ಆ ಸಾಕಿ ಸಲುವಿ ಹೆಣ್ಮಕ್ಳನ್ನ ಸ್ಕೂಲಿಗೆ ಕಳಿಸಿದಾಗ ಹೆಣ್ಮ ಇರ್ತಕ್ಕಂಥ ಒಬ್ಬಳೆ ಮಗಳನ್ನ ಕಳ್ಕೊಂಡಿರ್ತಕ್ಕಂಥ ಈ ಆನಕೆರೆ ಶ್ರೀನಿವಾಸ ಕುಟುಂಬ ಎಷ್ಟು ನೊಂದಿರಬೇಕು. ಇದ್ರ ಬಗ್ಗೆ ಸರ್ಕಾರ, ಪೊಲೀಸ್ ಇಲಾಖೆ, ಮಂಡ್ಯ ಎಸ್ ಪಿ ಅವರು ಏನು ಕ್ರಮ ತಗೋತಾರೆ ನಾವು ಕಾದು ನೋಡಬೇಕಾಗಿದೆ.
ಕೇವಲ ಮೂರು ವರ್ಷದ ಹಿಂದೆ ಮದುವೆ ನಿಶ್ಚಯವಾಗಿದ್ದ ಮಗನೂ ಕೂಡ ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ ಶೋಕದಿಂದ ಹೊರಬರಲು ಹೆಣಗಾಡುತ್ತಿದ್ದ ಕುಟುಂಬವೀಗ ಇದ್ದ ಒಬ್ಬ ಮಗಳನ್ನು ಕಳೆದುಕೊಂಡು ಅನಾಥವಾದಂತೆ ಆಗಿಬಿಟ್ಟಿದೆ.
ಹಸ ಆಟ್ಕೊ ಬರಕ್ಕೆ ಹೋಗೋಣ ಅಪ್ಪ, ನೀ ಹಸ ಆಟ್ಕೊ ಬರೋಕಪ್ಪ, ಪೂಜೆ ಮಾಡ್ತೀನಿ ನಾನು ಅಷ್ಟೊತ್ತಿಗೆ ಅಂತ ಅಪ್ಪನ ಕಳ್ಸವ್ರೆ. ಅವರಮ್ಮ ಚನ್ನಪಟ್ಟಣಕ್ಕೆ ಹೋಗಿ ಎರಡು ದಿನ ಆಗಿತ್ತು.
ಹ್ಮ್.
ನಮ್ಮ ಅಕ್ಕ ಬೆಂಗ್ಳೂರಿಗೆ ಹೋಗಿತ್ತು. ಅವ್ರು ಬರೋದಕ್ಕೆ ಇಡೀ ಮನೆ ಬಾಗ್ಲೆಲ್ಲ ತೆಗ್ದ್ಬಿಟ್ಟು ಸೀರೆ ತಕೊಂಡು ನ್ಯಾತು ಹಾಕೊಂಡವಳು, ಗಂಟು ಹಾಕೊಂಡಿಲ್ಲ.
ಸ್ನೇಹಿತರೆ, ಈ ಬಾಲಕಿಯ ಆತ್ಮಹತ್ಯೆಗೆ ಕಾರಣ ಏನಂದರೆ ಶ್ರೀನಿವಾಸ್ ಅವರ ಪಕ್ಕದ ಮನೆಯವರಾದ ಮಹೇಶ್, ನಾಗರಾಜು ಎಂಬುವರ ಮಕ್ಕಳು ಮತ್ತು ಕಚ್ಚಿಗೆರೆ ಗೋಪಿ ಹಾಗೂ ಮಲ್ಲಯ್ಯನದೊಡ್ಡಿಯ ದಲ್ಲಾಳಿ ನಿಂಗು ಎಂಬುವರ ಪುತ್ರ ಸೇರಿಕೊಂಡು ಪ್ರೀತಿಸುವಂತೆ ನೀಡಿದ ಕಿರುಕುಳ ಎನ್ನಲಾಗ್ತಿದೆ.
ಅಣ್ಣ, ಹಲೋ, ಏ ಬರ್ಬೇಕಂತೆ ಬಾರೋ. ಇನ್ಯಾವಾಗ ಬರ್ತೀಯಾ? ನಾಳೆ ಆಯ್ತದಾ? ನಾಳೆ ಎಷ್ಟೊತ್ತಿಗೆ? ನಾಳೆ ಮೂರ್ ಗಂಟೆಗೆ. ಎಲ್ಲಿ? ಎಲ್ಲಿ? ಸ್ಟೇಡಿಯಂ ಅಣ್ಣ, ಮಂಡ್ಯ ಸ್ಟೇಡಿಯಂ ಅಂತೆ. ಮೂರ್ ಗಂಟೆಗೆ ನಾಳೆ ಬರ್ತೀನಿ ಅಂತ.
ತಮ್ಮ ಮಗಳಿಗೆ ಕಿರುಕುಳ ನೀಡುತ್ತಿರುವ ಬಗ್ಗೆ ಹೇಮಾವತಿಯವರು ಪಕ್ಕದ ಮನೆಯ ಮಹೇಶ್ ಅವರ ಪತ್ನಿ ಮತ್ತು ಅವರ ಸಹೋದರಿ ಜೊತೆ ಚರ್ಚಿಸಿ ಬುದ್ಧಿ ಹೇಳಿದ್ದಾರೆ. ಆದರೆ ಮಕ್ಕಳ ಹುಚ್ಚಾಟ ನಿಂತಿಲ್ಲ. ಇದರಿಂದ ಮನನೊಂದು ತಮ್ಮ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂದು ಶ್ರೀನಿವಾಸ್ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಮೃತದೇಹವನ್ನು ಮಿಮ್ಸ್ ಶವಾಗಾರದಲ್ಲಿ ಪಂಚನಾಮೆ ನಡೆಸಿ ವಾರಸುದಾರರಿಗೆ ನೀಡಿದ್ದು, ಸ್ವಗ್ರಾಮದಲ್ಲಿ ಮಧ್ಯಾಹ್ನ ಅಂತಿಮ ಸಂಸ್ಕಾರ ನಡೆಯಿತು. ಸಾವಿರಾರು ಜನತೆ ಅಂತಿಮ ದರ್ಶನ ಪಡೆದು ಕಂಬನಿ ಮಿಡಿದರು. ಮಂಡ್ಯ ಗ್ರಾಮಾಂತರ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು, ಸದ್ಯ ನಾಲ್ವರು ಆರೋಪಿಗಳು ತಲೆಮರೆಸಿಕೊಂಡಿದ್ದಾರೆ. ಒಂದು ಹೆಣ್ಣು ಮಗುವಿನ ಸಾವಿಗೆ ಕಾರಣವಾದ ಆರೋಪಿಗಳಿಗೆ ತಕ್ಕ ಶಿಕ್ಷೆ ಕೊಡಿಸುವ ಮೂಲಕ ಪೊಲೀಸ್ ಇಲಾಖೆ ಇತರರಿಗೆ ಎಚ್ಚರಿಕೆಯ ಸಂದೇಶವನ್ನು ರವಾನಿಸಲಿ ಎಂಬುದು Parva ಟಿವಿಯ ಆಶಯ.